ವಿರೋಧಿ ಅಮಿತ್ ಶಾ ಅವರ ಒಂದು ಹೇಳಿಕೆ ಖಂಡಿಸಿ ಇವತ್ತು ನಮ್ಮ ನಾಗನಹಳ್ಳಿ ಕ್ರಾಸಿನಲ್ಲಿರ್ತಕ್ಕಂಥ ಈ ರಿಂಗ್ ರೋಡನ್ನು ನಾವೆಲ್ಲರೂ ಬಂದ್ ಮಾಡಿ ಯಶಸ್ವಿಗೊಳಿಸಿದ್ದೀವಿ. ಕೂಡಲೇ ಅವರು ರಾಜೀನಾಮೆ ಕೊಟ್ಟರೆ ಉತ್ತಮ ಅಂತಕ್ಕಂಥದ್ದು ಎಲ್ಲರ ಭಾವನೆ. ಎಲ್ಲ ಸಮಾಜದ ಮುಖಂಡರು ಮತ್ತು ಹಿರಿಯರು ಎಲ್ಲರೂ ಕೂಡಿ ಇದಕ್ಕೆ ಖಂಡನೆ ಮಾಡಿದ್ದೀವಿ. ಖಂಡನೆಯನ್ನು ಈ ನಾಗನಹಳ್ಳಿ ಗ್ರಾಮದ ಯುವಕರು ಮತ್ತು ಇಲ್ಲಿಯ ಸದಸ್ಯರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಎಲ್ಲರೂ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಇದು ಏನು ರಾಜ್ಯಸಭೆಯಲ್ಲಿ ಈ ದೇಶದ ಗೃಹ ಮಂತ್ರಿಯಾದಂಥ ಅಮಿತ್ ಶಾ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನ ಮಾಡಿದ್ದಕ್ಕಾಗಿ ಇಂದು ನಾಗನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸಮಾಜದ ಮುಖಂಡರು ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮತ್ತು ಯಾವುದೇ ಥರದ ಅತಿ ಅಹಿತಕರ ಘಟನೆಗಳು ನಡೆದಂತೆ ನಾವೆಲ್ಲರೂ ಮುಖಂಡರು ಬಹಳ ಎಚ್ಚರಿಕೆಯಿಂದ ವಹಿಸಿಕೊಂಡು ಈ ಈ ಒಂದು ಹೋರಾಟದ ಮುಂದಿನ ಯಾವುದೇ ಅವರು ಈ ಒಂದು ರಾಜೀನಾಮೆ ಕೊಡದೇ ಇದ್ದರೆ ಮುಂದಿನ ಹೋರಾಟದಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಈ ಒಂದು ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಹನ್ನೊಂದು ಗಂಟೆ ತನಕ ಇಲ್ಲಿ ನಾವು ನೆರವೇರಿಸಿ ತದನಂತರ ಈ ಮುಂದೆ ನಗರೇಶ್ವರ ಸ್ಕೂಲಿಗೆ ಎಲ್ಲ ಮುಖಂಡರು, ಸಮಾಜದ ಪ್ರತಿಯೊಬ್ಬರು, ಎಲ್ಲ ಸಮಾಜದವರು, ಅವರು ಇವರಂತಲ್ಲ, ಎಲ್ಲ ಸಮಾಜದವರು ನಾವು ಒಟ್ಟುಗೂಡಿ ಈ ದೇಶದ ಸಂವಿಧಾನ ಶಿಲ್ಪಿಗೆ ಆತ ಆಗಿದಂಥ ಒಂದು ಅವಮಾನವನ್ನು ಖಂಡಿಸಿ ಎಲ್ಲರೂ ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದನ್ನು ಯಶಸ್ವಿಯಾಗಿಗೊಳಿಸಿ ಶಾಂತಿ ರೀತಿಯಿಂದ ತಾವೆಲ್ಲರೂ ಬಂದಂಥ ಎಲ್ಲ ಯುವಕರು, ಎಲ್ಲ ಸಮಾಜದವರು ಶಾಂತಿ ರೀತಿಯಿಂದ ಕಾಪಾಡಿಕೊಂಡು ಹೋಗ್ಬೇಕಂತ ಅಂತ ಹೇಳಿ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ತಮ್ಮ ಹೆಸರು ಸರ್?
ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಒಂದು ರಾಜ್ಯಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸಿ ಇವತ್ತು ನಾಗನಹಳ್ಳಿ ಗ್ರಾಮದ ಎಲ್ಲ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಸಮಾಜದ ನಾಯಕರುಗಳು ಮತ್ತು ದಲಿತ ಪರ ಸಂಘಟನೆಗಳು, ವೀರಶೈವ ಸಮಾಜದವರು, ಕೂಲಿ ಸಮಾಜ ಮತ್ತು ಕುರುಬ ಸಮಾಜ, ರೈತ ಪರ ಸಂಘಟನೆಗಳು ಎಲ್ಲರೂ ಭಾಗವಹಿಸಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಈ ನಾಗನಹಳ್ಳಿ ಕ್ರಾಸಿನಲ್ಲಿ ಒಂದು ಯಶಸ್ವಿಯಾಗಿ ಒಂದು ಕಲಬುರಗಿ ಬಂದ್ ಕರೆ ನೀಡಿದಕ್ಕಾಗಿ, ಈ ನಾಗನಹಳ್ಳಿ ಕ್ರಾಸನ್ನು ಸಂಪೂರ್ಣವಾಗಿ ಬಂದ್ ಮಾಡಿದಕ್ಕಾಗಿ, ಈ ಬಂದಿಗೆ ಎಲ್ಲ ಸಮಾಜದ ಮುಖಂಡರು ಸಹಕಾರ ನೀಡಿದಕ್ಕಾಗಿ ಪ್ರಥಮವಾಗಿ ಅವ್ರಿಗೆಲ್ಲರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮತ್ತು ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ಕೂಡಲೇ ಅಮಿತ್ ಶಾ ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡಬೇಕು ಮತ್ತು ಈ ಸಮಾಜ ಸಂವಿಧಾನ ವಿರೋಧಿ ಹೇಳಿಕೆ ನೀಡತಕ್ಕಂಥ ಬಿಜೆಪಿ ಸರ್ಕಾರವನ್ನು ಕೂಡಲೇ ವಜಾಗೊಳಿಸ್ಬೇಕಂತೇಳಿ ಇಲ್ಲಿ ಹನ್ನೊಂದು ಗಂಟೆವರೆಗೆ ನಾಗನಹಳ್ಳಿ ಕ್ರಾಸಿನಲ್ಲಿ ಪ್ರಾರಂಭ ಕಾರ್ಯವೊಂದು ಕಾರ್ಯಕ್ರಮವನ್ನು ನಡೆಸಿ ಹನ್ನೊಂದು ಗಂಟೆಯಿಂದ ನೇರವಾಗಿ ನಾವು ನಗರೇಶ್ವರ ಶಾಲೆ ಹತ್ತಿರ ಹೋಗಿ ಅಲ್ಲಿ ನಡೀತಕ್ಕಂಥ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿಯ ನೇತೃತ್ವದಲ್ಲಿ, ಎಲ್ಲ ಸಮಾಜದ ಮುಖಂಡರುಗಳ ನೇತೃತ್ವದಲ್ಲಿ ಬೆಳಗ್ಗೆ ಮ- ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಪ್ರಾರಂಭವಾಗಿ ನಾವು ಸಾಯಂಕಾಲ ಐದು ಗಂಟೆಯವರೆಗೂ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸ್ತೇವೆ.
ಆಂಬುಲೆನ್ಸ್ ಬಿಡಂತ ಹೇಳು.
ಮತ್ತು ನಾಗನಹಳ್ಳಿ ಗ್ರಾಮದಿಂದ ಬಂದಂಥ ಎಲ್ಲರೂ ಸಹಿತ ಒಂದು ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದಕ್ಕಾಗಿ ಎಲ್ಲ ಸಮಾಜ ಮುಖಂಡರಿಗೆ ವಂದಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇವೆ.
ತಮ್ಮ ಹೆಸರು?